ಎಲ್ಲ ರೈತರಿಗೂ ನಮಸ್ಕಾರ. ನಾವಿವತ್ತಿನ ವಿಡಿಯೋದಲ್ಲಿ ಯಾವ ಕೀಟಕ್ಕೆ ಯಾವ ಕೀಟನಾಶಕ ಬಳಸಬೇಕಂತ ನೋಡ್ತಾ ಇದ್ದೀವಿ. ಒಂದು ಡಿಸ್ಕ್ಲೈಮರ್ ಏನಂತಂದರೆ, ನಾನು ಯಾವಾಗಲೂ ಸಾವಯವ ಕೃಷಿ ಬಗ್ಗೆನೇ ಮಾತಾಡ್ತೀನಿ, ಇವತ್ತು ಸಹ ಅದಕ್ಕೆ ಬದ್ಧನಾಗಿದ್ದೀನಿ. ಆದರೆ ಕೆಲವೊಮ್ಮೆ ಕೀಟಗಳನ್ನು ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಯಾವ ರೀತಿ ಅಂತಂದರೆ, ನಾವು ಎಷ್ಟೇ ಸಾವಯವ ಕೀಟನಾಶಕಗಳನ್ನು ಕೊಟ್ಟರೂ ಕೆಲವೊಮ್ಮೆ ಆ ಕೀಟಗಳಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ಬಿಟ್ಟು ಅವು ಸಾಯೋದೇ ಇಲ್ಲ. ಅಂಥ ಹಂತದಲ್ಲಿ ನಾವೇನು ಮಾಡಬೇಕಾಗತ್ತೆ ಅಂತಂದರೆ, ಕೆಲವೊಮ್ಮೆ ಕೀಟನಾಶಕಗಳನ್ನು ಮಾತ್ರನೇ ಯೂಸ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ಯಾವ ಕೀಟಕ್ಕೆ ಯಾವ ಕೀಟನಾಶಕ ಬಳಸಬೇಕು, ಅದರಲ್ಲೂ ನಾನು ಕೇವಲ ಸ್ಟ್ಯಾಂಡರ್ಡ್ ಕಂಪ್ನಿಗಳದ್ದು ಮಾತ್ರನೇ ತೊಗೊತಾ ಇದ್ದೀನಿ, ಯಾವ್ಯಾವುದೋ ಲೋಕಲೆಲ್ಲ ಹೇಳೋಕೆ ಹೋಗ್ತಾ ಇಲ್ಲ. ಇದು ಅವಶ್ಯಕತೆ ಇದ್ದವರು ಮಾತ್ರನೇ ಬಳಸಿ. ಇನ್ನೊಂದು, ಚಿಕ್ಕ ಪುಟ್ಟ ರೈತರೇನಿದ್ದೀರಾ, ನಿಮ್ಮ ಬಗ್ಗೆ ತುಂಬ ಗೌರವ ಇದೆ, ನೀವು ಸಾವಯವ ಮಾಡ್ತಿರೋದ್ರ ಬಗ್ಗೆ ಹೆಮ್ಮೆ ಇದೆ, ದಯವಿಟ್ಟು ನೀವು ಸಾವಯವದಲ್ಲೇ ಮುಂದುವರಿರಿ. ಆದರೆ ಕೆಲವೊಂದು ರೈತರು ಹೆಚ್ಚಿನ ಸ್ಕೇಲಲ್ಲಿ, ಅಂದರೆ ಕಮರ್ಷಿಯಲಿ ಅವರು ಯಾವುದೇ ರೀತಿ ತರಕಾರಿ ಹಣ್ಣು ಮಾಡ್ತಿದ್ರೆ ದಯವಿಟ್ಟು ಇದನ್ನು ನೀವು ಉಪಯೋಗಿಸ್ಬೋದು. ಉಪಯೋಗಿಸೋದಕ್ಕಿಂತ ಮುಂಚೆ ಏನಂತಂದರೆ, ನಿಮಗೆ ಗೊತ್ತಿರ್ತಕ್ಕಂಥ ಈ ಡಾಕ್ಟರ್ಸ್ ಅಂತ ಏನು ಕರಿತೀರಾ ನೀವು, ಪ್ಲ್ಯಾಂಟ್ ಡಾಕ್ಟರ್ಸ್, ಅವ್ರ ಹತ್ರ ವಿಚಾರಿಸಿ ಆಮೇಲೇ ಬಳಸಿ. ಹೆಚ್ಚಿನ ವಿಚಾರನ ಗೂಗಲ್ಗೆ ಹೋಗಿ ತಿಳ್ಕೊಂಡು ಆಮೇಲೆ ಬಳಸಿ. ನಾನು ನನಗೆ ಗೊತ್ತಿರ್ತಕ್ಕಂಥ ಇನ್ಫಾರ್ಮೇಷನ್ನ ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ನಾನು ಅರುಣ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಅರುಣ್ ಸರ್ ಬಂದು KEFFA, Karnataka exotic fruit farmer association director. ಅವರು ಎಲ್ಲ ರೀತಿಯ ಪೆಸ್ಟಿಸೈಡ್, ಫಂಗಿಸೈಡ್ ಹಾಗೂ ಇನ್ಸೆಕ್ಟಿಸೈಡ್ಸ್ನ ಲಿಸ್ಟ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ನ ನಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಸೊ ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾವು ಕೊಟ್ಟಿರೋ ಮಾಹಿತಿನೇ ಅಂತಿಮ ಅಲ್ಲ, ದಯವಿಟ್ಟು ನೀವು ರಿಸರ್ಚ್ ಮಾಡಿ ಹಾಗೂ ನಿಮಗೆ ಯಾವ್ದು ಗೊತ್ತೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಈಗ ಪ್ರತಿಯೊಂದು ಕೀಟಗಳ ಬಗ್ಗೆ ತಿಳ್ಕೊತಾ ಹೋಗೋಣ ಹಾಗೂ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನು ಸಹ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ನಾನು ಕೇವಲ insecticides ಅಥವಾ ಕೀಟನಾಶಕಗಳ ಬಗ್ಗೆನೇ ಮಾತ್ರನೇ ಮಾತಾಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಸುಮಾರು ಸಾರಿ ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಮತ್ತು ಸಿಸ್ಟಮೆಟಿಕ್ ಇನ್ಸೆಕ್ಟಿಸೈಡ್ ಅಂತ ಬಳಸ್ತೀನಿ. ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಅಂತ ಅಂದರೆ, ನೀವು ಗಿಡದ ಮೇಲೆ ಯಾವುದೇ ಒಂದು ಇನ್ಸೆಕ್ಟಿಸೈಡ್ ಕೀಟನಾಶಕವನ್ನು ಬಳಸಿದಾಗ ಅದು ಕೇವಲ ಗಿಡದ ಮೇಲ್ಪದರದಲ್ಲಿ ಮಾತ್ರನೇ ಇರುತ್ತೆ, ಅದು ಗಿಡದ ಒಳಗಡೆ ಸೇರ್ಕೊಳೋದೇ ಇಲ್ಲ. ಇದರಿಂದಾಗಿ ಯಾವುದೇ ರೀತಿ ರೆಸಿಡ್ಯೂ ಉಳ್ಕೊಳಲ್ಲ. ಸೊ ಇಲ್ಲೇನಾಗುತ್ತೆ ಅಂತಂದರೆ, ಮಳೆ ಬಂದಾಗ ಅಥವಾ ನೀರು ಸ್ಪ್ರೇ ಆದಾಗ ಆ ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಏನಿರುತ್ತೆ ಅದು ತೊಳೆದೋಗುತ್ತೆ. ಇದರಿಂದಾಗಿ ನಿಮಗೆ ಯಾವುದೇ ತೊಂದರೆ ಆಗಲ್ಲ. ಆದರೆ ಮೇಲ್ಪದರದಲ್ಲಿ ಇರ್ತಕ್ಕಂಥ ಕೀಟಗಳನ್ನು ಇದು ನಾಶ ಮಾಡ್ತಾ ಹೋಗುತ್ತೆ. ಎರಡನೇದಾಗಿ ಸಿಸ್ಟಮೆಟಿಕ್ ಇನ್ಸೆಕ್ಟಿಸೈಡ್ ಅಂತ. ಈ ಸಿಸ್ಟಮೆಟಿಕ್ ಇನ್ಸೆಕ್ಟಿಸೈಡ್ ಏನು ಮಾಡುತ್ತೆ ಅಂತಂದರೆ, ನೀವು ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿದಾಗ ಸುಮಾರು ಬಾರಿ ಗಿಡಗಳು ಅದನ್ನು ಹೀರ್ಕೊಂಡು ಒಳಗ್ಲಿಂದ ತಾವು ಕೀಟಗಳ ವಿರುದ್ಧ ಹೋರಾಡ್ತಕ್ಕಂಥ ಶಕ್ತಿನ ಬರ್ಸ್ಕೊತವೆ. ಸೊ ಇದರಲ್ಲಿ ನೀವು ತುಂಬ ಲೋಕಲ್ ಕಂಪ್ನಿ ಯೂಸ್ ಮಾಡ್ತಾ ಇದ್ದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಆ ರೆಸಿಡ್ಯೂ, ಕೀಟನಾಶಕದ ರೆಸಿಡ್ಯೂ ನಿಮ್ಮ ಗಿಡಗಳಲ್ಲಿ ಅಥವಾ ನಿಮ್ಮ ಹಣ್ಣುಗಳಲ್ಲಿ ಉಳಿತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಟ್ ಇದನ್ನು ಬಳಸಬೇಕಾದ್ರೆ ನೀವು ಸಿಸ್ಟಮೆಟಿಕ್ ಇನ್ಸೆಕ್ಟಿಸೈಡ್ ಅಥವಾ ಪೆಸ್ಟಿಸೈಡ್ ಅಥವಾ ಫಂಗಿಸೈಡ್ ಬಳಸಬೇಕಾದ್ರೆ ಇದಕ್ಕೆ ಸೂಕ್ತವಾದ ವ್ಯಕ್ತಿಗಳನ್ನು ಕಾಂಟ್ಯಾಕ್ಟ್ ಮಾಡಿ ಅರ್ಥ ಮಾಡಿಕೊಂಡು ಬಳಸೋದು ತುಂಬ ಉಪಯುಕ್ತ. ನಾವು ಈ ವಿಡಿಯೋದಲ್ಲಿ ಒಟ್ಟು 11 ಕೀಟಗಳನ್ನು ಲಿಸ್ಟ್ ಮಾಡಿದ್ದೀವಿ. ಈ 11 ಕೀಟಗಳನ್ನು ಹೇಗೆ ನಾವು ನಿಯಂತ್ರಣ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ವಿಡಿಯೋದಲ್ಲಿ ನಾವು ಒಟ್ಟು 11 ಕೀಟಗಳನ್ನು ಲಿಸ್ಟ್ ಮಾಡಿದ್ದೀವಿ. ಅದಕ್ಕೆ ನಾವು ಯಾವ ರೀತಿಯ ಕೆಮಿಕಲ್ ಕಂಪೋಸಿಷನ್ ಕೊಡಬೇಕು, ಮತ್ತು ಯಾವ ಕಂಪನಿ ಅಥವಾ ಬ್ರ್ಯಾಂಡ್ ಸೂಕ್ತವಾಗಿರುತ್ತೆ, ಮತ್ತು ಅದನ್ನು ನಾವು ಯಾವ ರೀತಿ ಕೊಡಬೇಕು, ಎಷ್ಟು ಕೊಡಬೇಕು ಅಂತ ಸಹ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಕೆಲವೊಮ್ಮೆ ಈ ಕೆಮಿಕಲ್ ಕಾಂಪೋಸಿಷನ್ಗಳ ಹೆಸರು ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ. ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಬಂದಿದ್ದನ್ನು ನೋಟ್ ಮಾಡ್ಕೊಳ್ಳಿ. ಅಷ್ಟಲ್ಲದೆ ರೆಕಮೆಂಡೇಷನಲ್ಲಿ ನಾವು ಎಷ್ಟು ಕೊಡಬೇಕಂತ ಹೇಳಿರ್ತೀವಿ, ಅದನ್ನು ಸಹ ನೋಟ್ ಮಾಡ್ಕೊತಾ ಹೋಗಿ. ಕೆಲವೊಮ್ಮೆ ಹೆಸರುಗಳು ರಿಪೀಟ್ ಆಗ್ತಾ ಹೋಗುತ್ತೆ. ಕಾರಣ ಇಷ್ಟೇ, ಆ ಕೆಲವು ಕೆಮಿಕಲ್ಗಳು ಮಲ್ಟಿಪಲ್ ಆ್ಯಕ್ಷನ್ ಅಂದರೆ ಹಲವಾರು ಕೆಲಸಗಳನ್ನು ಮಾಡುತ್ತೆ ಅಂತ ಅರ್ಥ. ನಾವು ಮೊದಲನೇದಾಗಿ ನೋಡಬೇಕಂತಂದರೆ ಅಫಿಡ್ಸ್. ಅಫಿಡ್ಸ್ ಅಂತ ಅಂದರೆ ಗಿಡದಲ್ಲಿ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಏನುಗಳು. ಸೊ ಈ ಏನುಗಳನ್ನು ನೀವು ಗಮನಿಸ್ತಿರ್ತೀರ, ಯಾವುದೋ ಒಂದು ಎಲೆ ಮೇಲೆ ಅಥವಾ ಚಿಗುರುಗಳಲ್ಲಿ ಎಸ್ಪೆಷಲಿ ಓಡಾಡ್ತಾ ಇರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕಂತಂದರೆ OSDA, ಇದೊಂದು ಸಿಸ್ಟಮೆಟಿಕ್ ಇನ್ಸೆಕ್ಟಿಸೈಡ್, ಥಯೋಮಿಥಾಕ್ಸಾನ್ ಇದು ಕೂಡ ಸಿಸ್ಟಮೆಟಿಕ್, ಕಾರ್ಬೋಫ್ಯೂರಾನ್, ಲ್ಯಾಂಬ್ಡಾ ಸೈಹಾಲೋತ್ರಿನ್ ಇದೊಂದು ಕಾಂಟ್ಯಾಕ್ಟ್ ಫಂಗಿಸೈಡ್, ಕಾರ್ಬೋಸಲ್ಫಾನ್ ಮತ್ತು ಅಸಿಟಾಮೈಪ್ರಿಡ್. ಎಲ್ಲ ರೀತಿಯ ಇನ್ಸೆಕ್ಟಿಸೈಡ್ನ ನೀವು ಈ ಅಫಿಡ್ಸ್ ಅಥವಾ ಗಿಡ ಹೇನುಗಳಿಗೆ ಯೂಸ್ ಮಾಡ್ತಾ ಹೋಗ್ಬೋದು. ಇದಕ್ಕೆ ಉತ್ತಮ ಕಂಪ್ನಿಗಳು ಅಂತ ಬಂದರೆ ಅಸಿಫೇಟ್, ಅಸಟೋಫ್, ಸ್ಟಾರ್ತೀನ್. ಇಲ್ಲಿ ನಾವು ಯಾವ ಕಂಪ್ನಿನೂ ಪ್ರಮೋಟ್ ಮಾಡ್ತಾ ಇಲ್ಲ. ತುಂಬ ರಿಸರ್ಚ್ ಆದಮೇಲೆ, ತುಂಬ ಜನ ಬುದ್ಧಿವಂತರ ಜೊತೆ ಡಿಸ್ಕಸ್ ಮಾಡಿದ ಮೇಲೆ ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಿದ್ರೆ ನಮ್ಮ ಫ್ರೂಟ್ಸ್ ಅಥವಾ ವೆಜಿಟಬಲ್ಸ್ ಅಥವಾ ಗಿಡಗಳು, ಮಣ್ಣು ಯಾವುದು ಹಾಳಾಗಲ್ಲ ಅಂಥದನ್ನು ಮಾತ್ರನೇ ರೆಕಮೆಂಡ್ ಮಾಡ್ತಾ ಇದ್ದೀವಿ. ಬಟ್ ನೀವು ರಿಸರ್ಚ್ ಮಾಡಿ ತಗೊಳ್ಳೋದನ್ನು ಮರಿಬೇಡಿ. ಇದನ್ನು ಎಷ್ಟು ಬಳಸಬೇಕು ಅಂತ ಬಂದರೆ ನಾವು OSDA ಅಂತ ಹೇಳಿದ್ವಲ್ಲ, ಅದನ್ನು ನೀವು 0.75 ಗ್ರಾಮ್ಸಿಂದ 1 ಗ್ರಾಮಷ್ಟು ಪರ್ ಲೀಟರ್ ಬಳಸಬೇಕು. ಅಂದರೆ ನೀವು ಮ್ಯಾಕ್ಸಿಮಮ್ 1 ಗ್ರಾಮ್ನ 1 ಲೀಟರ್ಗೆ, ನೀವು 100 ಲೀಟ್ರ್ ಅಂತ ತಗೊಂಡ್ರೆ 100 ಗ್ರಾಮ್ಸ್ ಮಾತ್ರನೇ ಬಳಸಬೇಕು. ಇದಾದಮೇಲೆ ಥಯೋಮಿಥಾಕ್ಸಾನ್ ಇದನ್ನು ನೀವು 0.2 ಗ್ರಾಮ್ಸ್ ಪರ್ ಲೀಟರ್ ಬಳಸಬೇಕು. 0.2 ಗ್ರಾಮ್ಸ್ ಮಾತ್ರನೇ ಬಳಸಬೇಕು. ಅಂದರೆ 2 ಗ್ರಾಮ್ಸ್ ಪರ್ 100 ಲೀಟರ್ ಬಳಸಬೇಕು. ಇದಾದಮೇಲೆ ನಾವು ಕಾರ್ಬೋಫ್ಯೂರಾನ್ನ 1 ಎಕರೆಗೆ 5 kgಯಷ್ಟು ಬಳಸ್ಬೋದು. ನೀವು ಒಂದು ಸಲ ನೀವು 5 kgಯಷ್ಟು ಲೋಡ್ ಮಾಡ್ಕೊಂಬಿಟ್ಟು ಅದನ್ನು 1 ಎಕರೆಯಷ್ಟು ಬಳಸ್ಬೋದು. ನಾವು ನೆಕ್ಸ್ಟ್ ಬಂದ್ಬಿಟ್ಟು ಜೆಸಿಡ್ಸ್ ಅಂತ ಒಂದು ರೀತಿಯ ಚಿಕ್ಕ ಪತಂಗಗಳು. ಇವು ಎಲೆ ತಿನ್ನುವ ಹುಳುಗಳು ಸಹ ಆಗಿರ್ತವೆ. ಸೊ ಚಿಕ್ಕ ಚಿಕ್ಕ ಹುಳುಗಳು ನೀವು ಎಲೆ ಮೇಲೆ ಓಡಾಡಿಕೊಂಡು, ಎಸ್ಪೆಷಲಿ ಚಿಗುರುಗಳ ಮೇಲೆ ಓಡಾಡ್ಕೊಂಡ್ಬಿಟ್ಟು ಅದನ್ನು ತಿಂತಾ ಇರ್ತವೆ. ಹೇಗೆ ಕಂಟ್ರೋಲ್ ಮಾಡೋದು ಅಂತಂದರೆ ನೀವು ಅದಕ್ಕೆ OSDA ನಾನು ಮುಂಚೆನೇ ಹೇಳಿದ್ದೆ, ಇದನ್ನು ಸಹ ಬಳಸ್ಬೋದು. ಇದನ್ನು 0.75 to 1 gram per ಲೀಟರಷ್ಟು ಬಳಸ್ಬೋದು. ಮತ್ತು ಲ್ಯಾಂಬ್ಡಾ ಸೈಹಾಲೋತ್ರಿನ್ ಇದನ್ನು ಸಹ ಬಳಸ್ಬೋದು. ಇದನ್ನು ನೀವು ಲ್ಯಾಂಬ್ಡಾ ಸೈಹಾಲೋತ್ರಿನ್ನ 0.5 ml per litre, 5 ml per 10 litres ಬಳಸ್ಬೋದು. ಮೂರನೇ ಕೀಟ ಬಂದ್ಬಿಟ್ಟು ಬಾಲ್ ವಾರ್ಮ್ಸ್ ಅಂತ. ಒಂಥರ ಇವು ಲಾರ್ವಾ ರೀತಿ ಹುಳುಗಳಾಗಿರ್ತವೆ. ಸ್ಕ್ರೀನ್ ಮೇಲೆ ಚಿತ್ರ ಬರುತ್ತೆ, ನೀವು ನೋಡ್ಬೋದು. ಇದಕ್ಕೆ ಏನೇನು ಬಳಸ್ಬೋದು ಅಂತಂದರೆ OSDA ಬಳಸ್ಬೋದು, ಇದಕ್ಕೆ ಪ್ರೆಫನೋಫೋಸ್ ಬಳಸ್ಬೋದು, ಅಷ್ಟಲ್ಲದೆ ಥಯೋಡೈಕಾರ್ಬ್ ಬಳಸ್ಬೋದು, ಮೊನೋಕ್ರೋಟೋಫೋಸ್ ಬಳಸ್ಬೋದು. ಇಷ್ಟಲ್ದೇ ಯಾವ್ಯಾವ್ದು ಬಳಸ್ಬೋದು ಅಂತ ನಾವು ಸ್ಕ್ರೀನ್ ಮೇಲೆ ಹಾಕಿದ್ದೀವಿ, ನೀವು ನೋಡ್ಕೋಬೋದು. ಇದಕ್ಕೆ ಉತ್ತಮವಾಗಿರ್ತಕ್ಕ ಕಂಪ್ನಿಗಳು ಅಂತ ಅಂದರೆ ಆಕ್ಟಾರಾ, ಎಗೈನ್ ಅಸಿಫೇಟ್, ಅಸಟೋಫ್, ಸ್ಟಾರ್ತಿನ್, ಕ್ಯೂರಾಕ್ರಾನ್ ಈ ಕಂಪ್ನಿಗಳನ್ನ ನೀವು ಬಳಸ್ಬೋದು. ಈ ಕ್ಯೂರಾಕ್ರಾನ್ ಬಳಸಬೇಕಾದ್ರೆ ನೀವು 1.5 to 2 ml per litre ಬಳಸ್ಬೋದು. ಮತ್ತು ಇನ್ನು ಮಿಕ್ಕಿದ್ದು ಎಷ್ಟು ಬಳಸಬೇಕು ಅಂತ ನಾವು ಹಿಂದಿನ ಇದರಲ್ಲೇ ಹೇಳಿದ್ದೀವಿ. ನಾಲ್ಕನೇದಾಗಿ ಸಕಿಂಗ್ ಪೆಸ್ಟ್ ಅಥವಾ ಹೀರುವ ಕೀಟಗಳು. ಬರೀ ಹಣ್ಣುಗಳಲ್ಲಿರ್ತಕ್ಕಂಥ ರಸ ಮಾತ್ರ ಇರಲ್ಲ, ರೈತರನ್ನು ಸಹ ತುಂಬ ಹೀರ್ತವೆ. ಈ ಕೆಲವೊಮ್ಮೆ ಈ ಹೂಜಿ ಥರ, ಹೂಜಿ ಅಂತ ಸಹ ಕರಿತೀವಿ ನಾವು ಇದನ್ನು. ಸೊ ಇಲ್ಲಿ ನಾವು ತುಂಬ ಲಿಸ್ಟ್ ಇದೆ, ಅದರಲ್ಲಿ ಕೆಲವನ್ನು ಮಾತ್ರ ಹೇಳ್ತೀನಿ, ಮತ್ತು ನೀವು ಅದನ್ನು ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ, ಬರ್ಕೊಳ್ಳಿ. ಥಯೋಮಿಥಾಕ್ಸಾನ್, ಪ್ರೆಫನೋಫೋಸ್, ಸೈಪರ್ಮೈಥ್ರಿನ್, ಕ್ಲೋರೋಪೈರಿಫೋಸ್, ಕ್ವಿನಲ್ಫೋಸ್, ಮೊನೊಕ್ರೋಟೋಫೋಸ್ ಇನ್ನಿತರೆ ಕೆಮಿಕಲ್ ಕಾಂಪೋಸಿಷನ್ ಇರ್ತಕ್ಕಂಥ ನೀವು ಕೀಟನಾಶಕಗಳನ್ನು ಬಳಸ್ಬೋದು. ಇದಕ್ಕೆ ಉತ್ತಮವಾಗಿರ್ತಕ್ಕಂಥ ಕಂಪ್ನಿಗಳು ಅಂತ ಬಂದರೆ ಆಕ್ಟಾರಾ, ಅಡ್ಮೈರ್, ಕಾನ್ಫೈಡರ್, ಸೈಂಬಶ್, ಜಂಪ್, ಪ್ಲಾನೆಟ್, ಮೋನೋಸ್ಟಾರ್ ಆರ್ ಟಾಟಾ ಮೋನೋ. ಇದರ ಕೆಮಿಕಲ್ ಕಾಂಪೋಸಿಷನ್ ಜೊತೆಗೆ ನಾವು ಎಷ್ಟು ಸಹ ಬಳಸಬೇಕು ಅಂತ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನಾವಿವಾಗ ಸಕಿಂಗ್ ಪೆಸ್ಟ್ಗಳನ್ನು ನೋಡಿದ್ವಿ. ಮುಂದಿಂದು ಹಾಪರ್ಸ್ ಕೀಟಗಳು, ಅಂದರೆ ಜಿಗಿತಕ್ಕಂಥವು. ನೀವು ಈಗ ಗ್ರಾಸ್ ಹಾಪರ್ ಆ ಥರದ್ದೆಲ್ಲ ಕೇಳಿರ್ತೀರಲ್ವ, ಆ ಥರ ಇಲ್ಲಿ ಈ ಹಾಪರ್ಸ್ಗೆ ಯಾವ್ಯಾವನ್ನ ಯೂಸ್ ಮಾಡಬೇಕಂತಂದರೆ ಥಯೋಮಿಥಾಕ್ಸಾನ್, ಕಾರ್ಬೋಸಲ್ಫಾನ್. ಈ ಥಯೋಮಿಥಾಕ್ಸಾನ್ ಬಂದು ಆಕ್ಟಾರಾ ಕಂಪ್ನಿ ಚೆನ್ನಾಗಿರುತ್ತೆ, 0.2 ಗ್ರಾಮ್ ಪರ್ ಲೀಟರ್ ಕೊಡಬೇಕು. Next one carbosulfan. ಈ ಕಾರ್ಬೋಸಲ್ಫಾನ್ನ ನೀವು ಮಾರ್ಷಲ್ ಅಂತ ಕಂಪ್ನಿದನ್ನು ಯೂಸ್ ಮಾಡ್ಬೋದು. ಈ ಕಾರ್ಬೋಸಲ್ಫಾನ್ನ 1 to 1.5 ml per litre ಮಾತ್ರನೇ ಯೂಸ್ ಮಾಡಬೇಕು. ಆರನೇದಾಗಿ ವೈಟ್ ಫ್ಲೈಸ್ ಅಥವಾ ಬಿಳಿ ನೊಣಗಳು. ಈ ವೈಟ್ ಫ್ಲೈಸ್ ಅಥವಾ ಬಿಳಿ ನೊಣಗಳು ಏನಿರ್ತವೆ ಅದನ್ನು ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಎಲ್ಲ ಗಿಡಗಳ ಮೇಲೂ ಇರುತ್ತೆ ಇದು. ಅದು ನಾವು ಕೆಲವೊಮ್ಮೆ ಇದನ್ನು ಮಿಲಿಬಗ್ ಅಂತ ಸಹ ಅಂದ್ಕೊಂಡಿರ್ತೀವಿ. ಆದರೆ ಇದು ಬಿಳಿ ನೊಣ ಏನಿರುತ್ತೆ, ಬಿಳಿ ನೊಣಗಳಿಗೆ ತುಂಬ ಈಸಿ ಅಂತಂದರೆ ಚಿಕ್ಕ ಪುಟ್ಟ ರೈತರಾಗಿದ್ದರೆ ನೀವು ನೆನ್ನೆ ಮಿಕ್ಕಿರೋ ಅನ್ನ, ಅಂದರೆ ಹಿಂದಿನ ದಿನದ ಅನ್ನ, ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ಅದಕ್ಕೆ ಶಾಂಪೂ ಅಥವಾ ಸೋಪಿನ ಪೌಡ್ರ್ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದಕ್ಕೆ ಸಾಕಾಗುವಷ್ಟು ಬೇವಿನ ಎಣ್ಣೆ ಹಾಕ್ಕೊಂಡು ಸ್ಪ್ರೇ ಮಾಡಿ, ಅದು ಖಂಡಿತ ವರ್ಕ್ ಆಗುತ್ತೆ. ಆದರೆ ದೊಡ್ಡ ರೈತರಿಗೆ ಅಷ್ಟೊಂದು ಮಾಡೋದು ಕಷ್ಟ ಆಗುತ್ತೆ. ಅವರಿಗೋಸ್ಕರ ಈ ಕೆಮಿಕಲ್ ಕಾಂಪೋಸಿಷನ್ ಹೇಳ್ತಾ ಇದ್ದೀವಿ. ವೈಟ್ ಫ್ಲೈಸ್ಗೆ ನೀವು ಥಯೋಮೆಥಾಕ್ಸಾನ್ ಯೂಸ್ ಮಾಡ್ಬೋದು. ಥಯೋಮೆಥಾಕ್ಸಾನ್ ಹೇಗೆ ಯೂಸ್ ಮಾಡಬೇಕು ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ. ಡೆಲ್ಟಾ ಮೈಥ್ರಿನ್ ಯೂಸ್ ಮಾಡಬೇಕು, ಮತ್ತು ಟ್ರಯೋಸೋಫೋಸ್ ಯೂಸ್ ಮಾಡಬೇಕು. ವೈಟ್ ಫ್ಲೈಸ್ಗೆ ಕರಾಟೆ ಅನ್ನೋ ಕಂಪ್ನಿದು ಲ್ಯಾಂಬ್ಡಾ ಸೈಹಾಲೋತ್ರಿನ್ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಅದನ್ನು 0.5 ml per litre use ಮಾಡೋದು ತುಂಬ ಒಳ್ಳೆಯದು. Next root grub. Root grub ಅಂತಂದರೆ ಈ ಗೊಣ್ಣೆ ಹುಳ ನೋಡಿರ್ತೀರ, ಬಿಳಿದು ತುಂಬ ತೊಂದರೆ ಕೊಡುತ್ತೆ, ಅದು ಬೇರನ್ನ ತಿಂದ್ಬಿಟ್ಟು ಗಿಡಗಳನ್ನೇ ಸಾಯಿಸುತ್ತೆ. ಅದಕ್ಕೆ ನಾವು ನಮ್ಮ ಇನ್ನೊಂದು ವಿಡಿಯೋನಲ್ಲಿ ಹೇಳಿದ್ವಿ ಮೆಟರೈಸಿಯಮ್ ಯೂಸ್ ಮಾಡ್ಬೋದಂತ. ನೀವು ನೇರವಾಗಿ ಮೆಟರೈಸಿಯಮ್ನ ತಂದು ಹಾಕಿದ್ರೆ ಸಾಕು, ಅದು ವರ್ಕಾಗಿ ಈ ಗೊಣ್ಣೆ ಹುಳುಗಳನ್ನು ಸಾಯಿಸುತ್ತೆ. ಒಮ್ಮೆ ಈ ಗೊಣ್ಣೆ ಹುಳು ನಿಮಗೆ ಮೆಟಾರೈಸಿಯಮ್ಗೆ ಕಂಟ್ರೋಲ್ ಆಗಲೇ ಇಲ್ಲ ಅಂತಂದರೆ ನೀವು ಕೆಮಿಕಲ್ ಯೂಸ್ ಮಾಡಬೇಕಾಗತ್ತೆ. ಈ ಕೆಮಿಕಲ್ ಯಾವ್ಯಾವುದನ್ನು ಯೂಸ್ ಮಾಡಬೇಕಾಗತ್ತೆ ಅಂತಂದರೆ ಥಯೋಮೆಥಾಕ್ಸಾನ್ ನಿಮಗೆ ಖಂಡಿತ ವರ್ಕ್ ಆಗುತ್ತೆ. ಇದನ್ನು ನೇರವಾಗಿ ನೀವು ಗಿಡದ ಬುಡಕ್ಕೆ ಕೊಡ್ತಾ ಹೋಗಬೇಕಾಗತ್ತೆ. ಸೊ ನೇರವಾಗಿ ಬುಡದ ನೇರಕ್ಕೆ ಕೊಟ್ಟಾಗ ಈ ಥಯೋಮೆಥಾಕ್ಸಾನ್ ಅಂತ ಗಿಡದ ಬುಡದಲ್ಲಿರ್ತಕ್ಕಂಥ ಎಲ್ಲ ರೂಟ್ ಗ್ರಬ್ ಅಥವಾ ಗೊಣ್ಣೆ ಹುಳುಗಳನ್ನು ಸಾಯಿಸುತ್ತೆ. ಇದನ್ನು 0.2 ಗ್ರಾಮ್ ಪರ್ ಲೀಟರ್ ಮಾತ್ರನೇ ಯೂಸ್ ಮಾಡಬೇಕು. ಹಾಗಾಗಿ DBM ಅಂತ, ಈ DBM ಬಂದು ಒಂದು ಚಿಟ್ಟೆ ರೀತಿ ಇರ್ತಕ್ಕಂಥ ಹುಳು. ಇದು ಮುಖ್ಯವಾಗಿ ಎಲೆಕೋಸಲ್ಲಿ ಕಾಣಿಸ್ಕೊಳುತ್ತೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಹಣ್ಣಿನ ಗಿಡಗಳಲ್ಲೂ ಸಹ ಕಾಣಿಸ್ಕೊಳುತ್ತೆ. ಇದನ್ನು ನೀವು ಏನು ಮಾಡಬೇಕಂತಂದರೆ ಇಂಡಾಕ್ಸಾಕಾರ್ಬ್ ಅಂತ ಹೇಳಿ ಒಂದು ಕೆಮಿಕಲ್ ಕಂಪೋಸಿಷನ್ ಇರ್ತಕ್ಕಂಥ ಇನ್ಸೆಕ್ಟಿಸೈಡ್ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಅದು ಅವಾಂಟ್ ಅನ್ನೋ ಕಂಪ್ನಿದು ಚೆನ್ನಾಗಿರುತ್ತೆ. ಅಷ್ಟಲ್ಲದೆ ಥಯೋಡಿ ಕಾರ್ಬ್ ಅನ್ನೋ ಕೆಮಿಕಲ್ ಕಂಪೋಸಿಷನ್ ಇರ್ತಕ್ಕಂಥದ್ದು ಸಹ ಬರುತ್ತೆ. ಅದು ಲಾರ್ವಿನ್ ಅನ್ನೋ ಕಂಪ್ನಿದು ಚೆನ್ನಾಗಿರುತ್ತೆ. ಈ ಲಾರ್ವಿನ್ ಅನ್ನೋ ಕಂಪ್ನಿದನ್ನು ನೀವು 2 to 3 grams per litre ಮಾತ್ರನೇ ಯೂಸ್ ಮಾಡಬೇಕು. ಮತ್ತು ನಾವಿಲ್ಲಿ ಇಂಡಾಕ್ಸಾಕಾರ್ಬ್ ಅಂತ ಏನು ಹೇಳಿದ್ವಿ ಅದನ್ನು 0.5 to 0.8 ml per litre ಅಷ್ಟನ್ನೇ ಕೊಡಬೇಕು. ಒಂಬತ್ತನೇದಾಗಿ ಸ್ಟೆಮ್ ಬೋರರ್ ಮತ್ತು ಕ್ಯಾಟರ್ಪಿಲ್ಲರ್. ಈ ಸ್ಟೆಮ್ ಬೋರರ್ ಅಂದರೆ ಈ ಕಾಂಡ ಕೊರಕ ಬರುತ್ತಲ್ಲ, ಕಾಂಡಗಳನ್ನು ಕೊರೆದ್ಬಿಟ್ಟು ಅಲ್ಲಿಂದ ಒಂಥರ ಬಿಳಿ ಬಿಳಿ ಪೌಡ್ರು ಬಂದ್ಬಿಟ್ಟು ಆಮೇಲೆ ಮರನೇ ವೀಕ್ ಆಗ್ತಾ ಹೋಗುತ್ತಲ್ಲ ಅದು. ಈ ಕ್ಯಾಟರ್ಪಿಲ್ಲರ್ ಅಂತಂದರೆ ಈ ಹಸಿರು ಹುಳುಗಳು, ಈ ರೇಷ್ಮೆ ಹುಳುಗಳ ಥರ ಹಸಿರು ಕಲರ್ದು, ಅದು ಗಿಡಗಳ ಮೇಲೆ ಎಸ್ಪೆಷಲಿ ಆರೆಂಜ್, ನಿಂಬೆ ಅಥವಾ ಎಸ್ಪೆಷಲಿ ಈ ಸಿಟ್ರಸ್ ಫ್ಯಾಮಿಲಿ ಗಿಡಗಳಲ್ಲಿ ಕಾಣಿಸ್ಕೊಳುತ್ತೆ ಇದು. ಬೋರರ್ನ ಕಂಟ್ರೋಲ್ ಮಾಡೋಕ್ಕೆ ಕರೋಜನ್ ಅಂತ ಕಂಪ್ನಿದು ಕ್ಲೋರಾಂತ್ರನಿಲಿಪ್ರೋಲ್ ಅನ್ನೋ ಒಂದು ಕೆಮಿಕಲ್ ಕಾಂಪೋಸಿಷನ್ ಇರೋ ಇನ್ಸೆಕ್ಟಿಸೈಡ್ ಬರುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಇದನ್ನು ನೀವು 0.5 ml per litre use ಮಾಡಬೇಕಾಗುತ್ತೆ. ಇದಲ್ಲದೆ ಇದಕ್ಕಿಂತ ಚೆನ್ನಾಗಿರೋದು ಅಥವಾ ನೀವು ಇದಕ್ಕೆ ಈಕ್ವಿವೆಲೆಂಟ್ ಆಗಿರೋದು ಅಂತ ಅಂದರೆ ಸೈಂಬುಷ್ ಅನ್ನೋ ಕಂಪ್ನಿದು ಸೈಪರ್ ಮೆಥ್ರಿನ್ ಅಂತ ಬರುತ್ತೆ. ಎಕಲಾಕ್ಸ್ ಅನ್ನೋ ಕಂಪ್ನಿದು ಕ್ವಿನೋಲ್ಫೋಸ್ ಅಂತ ಬರುತ್ತೆ. ಅಷ್ಟಲ್ಲದೆ ಯಾವ್ಯಾವ್ದು ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಸ್ಕ್ರೀನ್ ಮೇಲೆ ಲಿಸ್ಟ್ ಬರ್ತಾ ಇದೆ, ನೀವು ಅದನ್ನು ಯೂಸ್ ಮಾಡ್ಬೋದು. ನೀವು ಇದಕ್ಕೆ ಟಾಟಾದವ್ರದ್ದು ಕಾರ್ಬೋಫ್ಯೂರಾನ್ ಅಥವಾ ಟಾಟಾ ಫ್ಯೂರಾನ್ ಅಂತ ಬರುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು. ಹತ್ತನೇದಾಗಿ ಲೀಫ್ ಮೈನರ್ ಅಥವಾ ಎಲೆ ಮೇಲಿನ ಕೀಟಗಳು. ಇಲ್ಲಿ ಎಲೆ ಮೇಲೆ ಯಾವುದಾದ್ರೂ ಕೀಟ ಕಾಣಿಸ್ಕೊಂತು ಅಂತಂದರೆ ನೀವು ಮೊದಲನೇದಾಗಿ ನೇರವಾಗಿ ಬೇವಿನ ಎಣ್ಣೆ ಕೊಡಿ. ಬೇವಿನ ಎಣ್ಣೆಗೆ ವರ್ಕ್ ಆಗಿಲ್ಲ ಅಂತಂದರೆ ಬೇವಿನ ಎಣ್ಣೆ ಜೊತೆ ಬಿವೇರಿಯಾ ಬಸಿಯಾನ ಅಂತ ಹೇಳ್ಬಿಟ್ಟು ಅದೊಂದು ಸೂಕ್ಷ್ಮಾಣುಜೀವಿ, ಇದೆಲ್ಲ ಬಯೋ ಏಜೆಂಟ್ಸ್, ಅದನ್ನು ನೀವು ಬೇವಿನ ಎಣ್ಣೆ ಜೊತೆ ಸೇರಿಸ್ಕೊಡಿ. ಅದು ವರ್ಕ್ ಆಗಿಲ್ಲ ಅಂತ ಅಂದರೆ ನೀವು ಕೆಮಿಕಲ್ಸ್ಗೆ ಹೋಗ್ಬೋದು. ಏನು ಮಾಡ್ಬೋದು ಅಂತಂದರೆ ಲೀಫ್ ಮೈನರ್ಗೆ ಒಂದು ಡೆಲ್ಟಾ ಮೈತ್ರಿನ್ ಯೂಸ್ ಮಾಡ್ಬೋದು, ಟ್ರಯೋಸೋಫೋಸ್ ಯೂಸ್ ಮಾಡ್ಬೋದು, ಡೆಲ್ಟಾ ಮೈತ್ರಿನ್ ಪ್ಲಸ್ ಟ್ರಯೋಸೋಫೋಸ್ ಎರಡೂ ಸಹ ಯೂಸ್ ಮಾಡ್ಬೋದು. ಇಲ್ಲಿ ಈ ಟ್ರಯೋಸೋಫೋಸ್ ಅಂತ ಹೇಳಿದ್ವಲ್ಲ, ಸ್ಟಾಥಯಾನ್ ಅನ್ನೋ ಕಂಪ್ನಿದು ಒಂದು ಪ್ರಾಡಕ್ಟ್ ಇದೆ, ಅದನ್ನು ಯೂಸ್ ಮಾಡ್ಬೋದು. ಅಕಸ್ಮಾತ್ ನಿಮ್ಗೆ ಅದು ವರ್ಕ್ ಆಗಿಲ್ಲ ಅಂತಂದರೆ ಡೆಲ್ಟಾ ಮೈಥ್ರಿನ್ ಮತ್ತು ಟ್ರಯೋಸೋಫೋಸ್ ಎರಡನ್ನೂ ಸೇರಿಸಿ ಯೂಸ್ ಮಾಡ್ಬೋದು. ಸ್ಪಾರ್ಕ್ ಅನ್ನೋ ಕಂಪ್ನಿದು ಡೆಲ್ಟಾ ಮೈಥ್ರಿನ್ ಮತ್ತು ಟ್ರಯೋಸೋಫೋಸ್ ಸಿಗುತ್ತೆ. ಮತ್ತು ನೀವು ಆರ್ಗ್ಯಾನಿಕಲಿ ಇನ್ನೂ ಟ್ರೈ ಮಾಡಬೇಕಂತಂದರೆ ಕ್ಯಾಲ್ MB ಅಂತ ಹೇಳ್ಬಿಟ್ಟು ಕಂಪ್ನಿ ಅವ್ರದ್ದು ಆರ್ಗ್ಯಾನಿಕ್ ಬೇಸ್ಡ್ ಪ್ರಾಡಕ್ಟ್ಸ್ ಬರುತ್ತೆ, ಅದನ್ನು ನೀವು ಲೀಫ್ ಮೈನರ್ಗೆ ಯೂಸ್ ಮಾಡ್ಬೋದು. ಕೊನೆಯದಾಗಿ ಟರ್ಮೈಟ್ಸ್ ಮತ್ತು ನೆಮಟೋಡ್ ಅಂದರೆ ಗೆದ್ದಲ ಹುಳು ಹಾಗೂ ಬೇರಿನಲ್ಲಿ ಬರ್ತಕ್ಕಂಥ ಗಂಟುಗಳು, ಇದಕ್ಕೆ ನಾವು ಏನು ಮಾಡಬೇಕಂತಂದರೆ ಫೋರೇಟ್ ಅಂತ ಕೊಡಬೇಕಾಗತ್ತೆ. ಈ ಫೋರೇಟ್ ಬಂದು ಸ್ಟಾರ್ 4 ಮತ್ತು ಥೈಮೇಟ್ ಅನ್ನೋ ಕಂಪ್ನಿದು ಚೆನ್ನಾಗಿರುತ್ತೆ. ನೀವು ಫೋರೇಟ್ನ ಸ್ಟಾರ್ 4ದು ಕೊಡಬೇಕಾದ್ರೆ 25 to 30 kg per hectare ಕೊಡಬೇಕಾಗುತ್ತೆ. ಅಂದರೆ 2.5 ಎಕರೆಗೆ 25ರಿಂದ 30 kg. ಮತ್ತು ಥೈಮೇಟ್ ಕೊಡ್ತಿದ್ದೀರಾ ಅಂತಂದರೆ 30 kg per hectare ಕೊಡಬೇಕಾಗುತ್ತೆ. ಇದು ಗೆದ್ಲುಳು ಹಾಗೂ ನೆಮಟೋಡ್ಸ್ ಎರಡನ್ನೂ ಕಂಟ್ರೋಲ್ ಮಾಡುತ್ತೆ. ನಾನಿಲ್ಲಿ ಇದುವರೆಗೂ ಏನೇನು ಮಾತಾಡಿದ್ದೀವಿ ಅದರಲ್ಲಿ 11 ಕೀಟಗಳನ್ನು ಕವರ್ ಮಾಡಿದ್ದೀವಿ. ಅಷ್ಟಲ್ಲದೆ ಇನ್ನೂ ಸುಮಾರು ಕೀಟಗಳಿದೆ. ಈ ಕಂಪ್ಲೀಟ್ ಡಾಕ್ಯುಮೆಂಟ್ನ ಕಮೆಂಟ್ ಬಾಕ್ಸಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ಒಳ್ಳೇದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಅಷ್ಟಲ್ಲದೆ ಇದನ್ನು ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಗೊತ್ತಿರ್ತಕ್ಕಂಥ ಉತ್ತಮ ರೈತರು ಅಥವಾ ಪ್ಲ್ಯಾಂಟ್ ಡಾಕ್ಟರ್ಸ್ ಯಾರಾದರೂ ಇದ್ದರೆ ಅವ್ರ ಹತ್ರ ಸಜೆಷನ್ ತೊಗೊಳ್ಳಿ, ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಆಮೇಲೆ ಮಾತ್ರನೇ ಯೂಸ್ ಮಾಡಿ. ಇದೇ ಕೊನೆ ಅಂತ ಅಲ್ಲ, ಇದೇ ಮೊದಲು ಅಂತನೂ ಅಲ್ಲ, ಇದಕ್ಕಿಂತ ಮುಂಚೆ ತುಂಬ ಜನ ರಿಸರ್ಚ್ ಮಾಡಿದ್ದಾರೆ, ಒಳ್ಳೊಳ್ಳೆ ಸಜೆಷನ್ಸ್ ಕೊಟ್ಟಿದ್ದಾರೆ, ಅದನ್ನು ಸಹ ಬಳಸಿ. ನೀವು ಇದನ್ನು ಬಳಸೋಕ್ಕಿಂತ ಮುಂಚೆ ರಿಸರ್ಚ್ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ. ಅರುಣ್ ಸರ್ ಅವ್ರಿಗೆ ಇದನ್ನು ಪ್ರಿಪೇರ್ ಮಾಡಿ ನಮ್ಮ ಹತ್ರ ಶೇರ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you sir, ನಿಮ್ಗೆ ಒಳ್ಳೆಯದಾಗಲಿ. ಇದೇ ರೀತಿಯ ಕಂಟೆಂಟ್ಗಾಗಿ ನಮ್ಮ ಕೃಷಿ ಋಷಿ ಹರ್ಷಿತ್ ಚಾನಲ್ನ ಫಾಲೋ ಮಾಡಿ ಹಾಗೂ ಈ ವಿಡಿಯೋ ಸುಮಾರು ರೈತರಿಗೆ ಯೂಸ್ ಆಗ್ಬೋದು, ಅವ್ರ ಹತ್ರ ದಯವಿಟ್ಟು ಶೇರ್ ಮಾಡಿ.